ಅಂತಾರಾಷ್ಟ್ರೀಯ ಅಹಿಂಸಾ ದಿನ, ಇಂಟರ್ನ್ಯಾಷನಲ್ nonvoilenceday, Mahatma Gandhiji ಯವರ ಹುಟ್ಟಿದ ದಿನ. ಜಗತ್ತಿಗೆ ಅಹಿಂಸೆ ಶಾಂತಿಯನ್ನು ಸಾರಿದಂಥ ಮಹಾತ್ಮ ಹುಟ್ಟಿದ ದಿನ. ಈ ದಿನವೇ ಭಾರತ ಮತ್ತೊಮ್ಮೆ ಜಗತ್ತಿಗೆ ಶಾಂತಿ ಅಹಿಂಸೆಯ ಪಾಠ ಮಾಡಬೇಕಾಗಿರುವಂಥ ಅನಿವಾರ್ಯತೆ ಬಂದಿದೆ. ಇವತ್ತು ಇಂಟರ್ನ್ಯಾಷನಲ್ ನಾನ್ ವೈಲೆನ್ಸ್ ಡೇ ಒಂದು ಕಡೆ ಆದರೆ, ಇನ್ನೊಂದು ಕಡೆಯಲ್ಲಿ ವೈಲೆನ್ಸ್ ವಿಜೃಂಭಿಸ್ತಾ ಇರುವಂತಹ ದಿನ. ಇವತ್ತು ಇರಾನ್ Israel ಯುದ್ಧ ಮಾಡ್ತಾ ಇದ್ದಾವೆ. ಇರಾನ್ Israel ನ ಮೇಲೆ ಬ್ಯಾಲಿಸ್ಟಿಕ್ ಮಿಸೈಲ್ಗಳನ್ನು ಸಿಡಿಸಿದೆ. ಐನೂರಕ್ಕೂ ಹೆಚ್ಚು ಮಿಸೈಲ್ಗಳು ಸಿಡಿದಿವೆ ಅಂತ ಹೇಳಲಾಗ್ತಾ ಇದೆ. ಇದರಿಂದ Israel ಗೆ ದೊಡ್ಡ ಹಾನಿ ಮಾಡಬೇಕು, Israel ನ ಮೇಲೆ ದಾಳಿ ಮಾಡಿ Israel ನ್ನು ಕುಗ್ಗಿಸಬೇಕು ಅಂತ ಇರಾನ್ ಹೊರಟಿದೆ. ಇದೇನು ಹೊಸ ದಾಳಿಯಲ್ಲ, ಇದಕ್ಕೆ ದಶಕ ದಶಕಗಳ ಇತಿಹಾಸ ಇದೆ. ಯಹೂದಿಗಳ ರಾಷ್ಟ್ರ ಅತ್ಯಂತ ಚಿಕ್ಕ ರಾಷ್ಟ್ರ, ತನ್ನ ಅಸ್ತಿತ್ವ ಉಳಿಸ್ಕೊಳ್ಳೋದಕ್ಕೋಸ್ಕರ ತಾನು ಏನು ಬೇಕಾದರೂ ಮಾಡೋದಕ್ಕೆ ರೆಡಿ ಅಂತ Israel ರೆಡಿ ಇದೆ. Israel ನ ಪಾಲಿಸಿಯೇ ಆಗಿದೆ. Israel ತಾನು ಉಳ್ಕೋಬೇಕು ಅಂತ ಹೇಳಿದರೆ ತನ್ನ ಇಡೀ ದೇಶವನ್ನೇ ಸೈನಿಕರನ್ನಾಗಿ ಮಾಡುತ್ತೆ. ಹಾಗಾಗಿ Israel ನ ಎದುರಿಸೋದು ಅಷ್ಟು ಸುಲಭ ಅಲ್ಲ. ಇಲ್ಲಿವರೆಗೂ Israel ನ್ನು ಎದುರಿಸಿ ಎದುರಿಸಿ ಎದುರಿಸಿನೇ ಕಂಗಾಲಾಗಿ ಹೋಗಿದ್ದಾವೆ ಅಕ್ಕಪಕ್ಕದ ಇರಾಕ್, ಇರಾನ್, ಸಿರಿಯಾ, ಹೀಗೆ ಪ್ಯಾಲೆಸ್ತೇನ್ ಇವೆಲ್ಲವೂ ಕೂಡ. ಹಾಗಾದರೆ ಭಾರತದ ನಿಲುವೇನಾಗಿರುತ್ತೆ ಅನ್ನುವಂಥ ಚರ್ಚೆ ಈಗ ಶುರುವಾಗಿದೆ. ಭಾರತದ ಸಂಬಂಧ ಹೇಗಿದೆ ಇರಾನ್ ಜೊತೆಗೆ, Israel ಜೊತೆಗೆ, ಬೇರೆ ಬೇರೆ ರಾಷ್ಟ್ರಗಳ ಜೊತೆಗೆ ಭಾರತದ ನಿಲುವೇನಾಗಿರುತ್ತೆ? ಇವತ್ತಿನ ಈ ಒಂದು ದೊಡ್ಡ ಹಿಂಸಾಚಾರ ಆರಂಭ ಆಗಿರುವಂಥದ್ದು. ಈಗಾಗಲೇ ಬೇರೆ ಬೇರೆ ರಾಷ್ಟ್ರಗಳು ಯಾವ ನಿಲುವನ್ನು ತಾಳಿದವೆ, ಇದು ಮೂರನೇ ಮಹಾಯುದ್ಧಕ್ಕೆ ಕಾರಣ ಆಗಬಹುದಾ ಅನ್ನುವಂಥ ಚರ್ಚೆಗಳು ಕೂಡ ಶುರುವಾಗ್ತಾ ಇವೆ. ಭಾರತ ತನ್ನ ನಿಲುವನ್ನು ಸ್ಪಷ್ಟವಾಗಿ ಈ ದಿನ ಅಂತ ಹೇಳುತ್ತೆ. ಇಂಟರ್ನ್ಯಾಷನಲ್ ನಾನ್ ವೈಲೆನ್ಸ್ ಡೇ ದಿನ ನಾವು ಶಾಂತಿಯ ಪರ ಇರ್ತೀವಿ. ಯಾರು ಶಾಂತಿಯಿಂದ ಇರ್ತಾರೋ ಅವ್ರ ಪರ ಇರ್ತೀವಿ, ಯಾರು ಅಶಾಂತಿ ಉಂಟು ಮಾಡ್ತಾರೋ ಅವ್ರ ವಿರುದ್ಧವಾಗಿ ನಾವಿರ್ತೀವಿ ಅಂಥೇಳಿ. ಆದರೆ ಇಲ್ಲಿ ಯಾರು ಶಾಂತಿಯಿಂದ ಇದ್ದಾರೆ ಅನ್ನುವಂಥದ್ದೇ ಪ್ರಶ್ನೆ. ಆದರೆ ಭಾರತದ ಮಿತ್ರ ಅಂತ ಬಂದಾಗ ಅದು ಮೊದಲಿಗೆ ಬರೋ ಹೆಸರೇ Israel ದು. ರಷ್ಯಾದ ರೀತಿಯಲ್ಲೇ ಭಾರತದ ಮಿತ್ರನಾಗಿರುವಂಥದ್ದು Israel. Israel ಕೂಡ ಭಾರತದಂಥದ್ದೇ ಪರಿಸ್ಥಿತಿಯನ್ನು ಎದುರಿಸ್ತಾ ಇದೆ. ಹಾಗಾಗಿ ಭಾರತ Israel ನಡುವೆ ಒಂದು ಒಳ್ಳೆಯ ಸಂಬಂಧ ಇದೆ. ಇದಕ್ಕೆ ಕಾರಣ Israel ಹೇಗೆ ತನ್ನ ಸುತ್ತಮುತ್ತ ಯಹೂದಿ ರಾಷ್ಟ್ರ ಆಗಿ ಮುಸ್ಲಿಂ ರಾಷ್ಟ್ರಗಳಿಂದ ತೀವ್ರ ಪ್ರತಿರೋಧನ ಎದುರಿಸ್ತಾ ಇದೆಯೋ, ಇಸ್ ತಾನು ಯಹೂದಿ ರಾಷ್ಟ್ರ ಆಗಿ ಉಳ್ಕೋಬೇಕು, ಇಲ್ಲಿನ ಯಹೂದಿ ಜನ ಏನಿದಾರೋ, ಜನಾಂಗ ಏನಿದೆಯೋ ಅದನ್ನು ಉಳಿಸ್ಕೊಳ್ಬೇಕು ಅಂತ ನಿರಂತರವಾಗಿ ಹೋರಾಟ ಮಾಡಿಕೊಂಡು ಬರ್ತಾ ಇದೆಯೋ Israel, ಪ್ರತಿ ರಾಷ್ಟ್ರದ ಅಂದರೆ ಸುತ್ತಮುತ್ತ ಇರುವಂಥ Iran, Iraq, Syria, Lebanon ಇಂಥ ರಾಷ್ಟ್ರಗಳಿಗೆ ಪ್ರತಿರೋಧ ಒಡ್ತಾ, ಅವರು ದಾಳಿ ಮಾಡಿದಾಗೆಲ್ಲ ಅದಕ್ಕೆ ಕೌಂಟರ್ ಅಟ್ಯಾಕ್ ಮಾಡ್ತಾ ಇನ್ನೂ ಸ್ಟ್ರಾಂಗ್ ಆಗಿ ಬೆಳೀತಾ ಬರ್ತಾ ಇದೆಯೋ, ಭಾರತ ಕೂಡ ಅದೇ ಪರಿಸ್ಥಿತಿಯಲ್ಲಿದೆ. ಯಾಕಂದರೆ ಭಾರತದ ಪಕ್ಕದಲ್ಲಿರುವಂಥ ಮಗ್ಗುಲ ಮುಳ್ಳು ನಮಗೆ ಗೊತ್ತಿದೆ. ಈ ಕಡೆ ಪಾಕಿಸ್ತಾನ, ಆ ಕಡೆ ಚೀನಾ, ಇನ್ನೊಂದು ಕಡೆಯಲ್ಲಿ ಬಾಂಗ್ಲಾದೇಶ, ಎಲ್ಲ ರಾಷ್ಟ್ರಗಳು ಕೂಡ ಭಾರತಕ್ಕೆ ಪದೇ ಪದೇ ಒಂದಲ್ಲ ಒಂದು ರೀತಿಯಲ್ಲಿ, ಇಲ್ಲಾಂದರೆ ಒಳ ನುಸುಳುಕೋರರು, ಇಲ್ಲ ಉಗ್ರರ ದಾಳಿ, ಇಲ್ಲಾಂದರೆ ಭಾರತದ ಭೂಭಾಗದ ಮೇಲೆ ಚೀನಾ ದಾಳಿ ಮಾಡುವಂಥದ್ದು, ಅಂದರೆ ಬಾಂಗ್ಲಾದಿಂದ ನುಸುಳುಕೋರರು ಬರುವಂಥದ್ದು, ಇಲ್ಲಿ ಬಂದು ಇಲ್ಲಿ ಬಾಂಬ್ ಹಾಕುವಂಥದ್ದು, ಇಲ್ಲೇ ಭಯೋತ್ಪಾದಕ ಚಟುವಟಿಕೆ ಮಾಡುವಂಥದ್ದು. ಇನ್ನು ಪಾಕಿಸ್ತಾನದಿಂದಂತೂ ಅದು ಸ್ವಾತಂತ್ರ್ಯ ಬಂದಾಗಿನಿಂದ, ಭಾರತ ಪಾಕಿಸ್ತಾನ ಡಿವೈಡ್ ಆದಾಗಿನಿಂದ ಕೂಡ ಆ ಒಂದು ಉಗ್ರ ಚಟುವಟಿಕೆಗಳು ನಿಂತೇ ಇಲ್ಲ. ಚೀನಾ ಅಂತೂ ಭಾರತಕ್ಕೆ ಎಷ್ಟೆಲ್ಲ ತರಲೆ ಮಾಡಬೇಕೋ, ತಕರಾರು ಮಾಡಬೇಕೋ ಮಾಡ್ತಾನೇ ಇದೆ. ಭಾರತ ಹೇಗೆ ಸುತ್ತಮುತ್ತ ಇರುವಂಥ ಅಷ್ಟೂ ರಾಷ್ಟ್ರಗಳಿಂದ, ಶ್ರೀಲಂಕಾ ಕೂಡ ಏನು ಭಾರತದ ಪರವಾಗಿ ನಿಂತಿಲ್ಲ ಬಹಳ ಬಾರಿ. ಶ್ರೀಲಂಕಾ ಕೂಡ ಭಾರತಕ್ಕೆ ಬಹಳಷ್ಟು, ಭಾರತದ ಪ್ರಧಾನಿ ಪ್ರಾಣ ತೆಗೆಯೋದಕ್ಕೆ ಕಾರಣ ಆದಂತಹ ಶ್ರೀಲಂಕಾದ ಎಲ್ ಟಿ ಟಿ ಸಂಘಟನೆ ಇದೆ, ಶ್ರೀಲಂಕಾದ ನಾಯಕತ್ವ ಇದೆ, ಶ್ರೀಲಂಕಾ ಜೊತೆಗೆ ಮಾಲ್ಡೀವ್ಸ್, ಹೀಗೆ ಭಾರತ ಕೂಡ ತನ್ನ ಸುತ್ತಮುತ್ತ ಇರುವಂಥ ಆರೇಳು ರಾಷ್ಟ್ರಗಳನ್ನು ಎದುರು ಹಾಕ್ಕೊಂಡೇ ಶತಮಾನಗಳಿಂದ, ಅಂದರೆ ಈಗಾಗಲೇ ಒಂದು ಅರವತ್ತೆಪ್ಪತ್ತು ನೂರು ವರ್ಷಗಳ ಆಚೆಯಿಂದ ಕಾಲ ಕಳೀತಾ ಇದೆ. ಹಾಗೆಯೇ Israel ಕೂಡ ಶತಮಾನದಿಂದ ತನ್ನ ಸುತ್ತಮುತ್ತ ಶತ್ರು ರಾಷ್ಟ್ರಗಳನ್ನು ಕಟ್ಕೊಂಡೇ ಕಾಲ ಕಳೀತಾ ಇದೆ. ಹಾಗಾಗಿ ಭಾರತಕ್ಕೆ Israel ಗೆ ಒಂಥರ ಒಂದು ಹೋಲಿಕೆ ಇದೆ. ಆ ಕಾರಣಕ್ಕೆ ಎರಡು ರಾಷ್ಟ್ರಗಳು, ಬೆಂಜಮಿನ್ Netanyahu ಹಾಗೆ ನರೇಂದ್ರ ಮೋದಿ ಒಳ್ಳೆ ಸ್ನೇಹ ಕೂಡ ಇದೆ. My friend, best friend ಅಂತೆಲ್ಲ ಕರೀತಾರೆ. ಭಾರತ ಹಾಗಂತ ಇರಾನ್ ಜೊತೆಗೆ ಸಂಬಂಧ ಚೆನ್ನಾಗಿಲ್ವಾ? ಇರಾನ್ ಜೊತೆಗೆ ಕೂಡ ತುಂಬ ಚೆನ್ನಾಗಿ ಸಂಬಂಧವನ್ನು ಭಾರತ ಏನು ಕಳ್ಕೊಂಡಿಲ್ಲ. ಯಾಕೆಂದರೆ ಇರಾನ್ ಬೈಲಾಟ್ರಲ್ ಮೀಟಿಂಗ್ಸನ್ನು ಮಾಡ್ತಾ ಇರ್ತಾರೆ. ಇರಾನ್ನ ಅಧ್ಯಕ್ಷರನ್ನ ನರೇಂದ್ರ ಮೋದಿ ಭೇಟಿಯಾಗಿದ್ದಾರೆ. ಒಂದು ವರ್ಷ ಹಿಂದೆ ಇರಾನ್ನ ಪ್ರಧಾನಿಯನ್ನು ಕೂಡ ಭೇಟಿಯಾಗಿದ್ದರು. ಏನು ರೈಸಿ ಏನಿದ್ದಾರೆ ಅವ್ರನ್ನ ಕೂಡ ಭೇಟಿಯಾಗಿದ್ದರು. ಭಾರತ ಇರಾನ್ನ ಸಂಬಂಧ ಕೂಡ ಅಷ್ಟೇ ಚೆನ್ನಾಗಿದೆ. ಹಾಗಾಗಿ ಭಾರತ ಯಾವುದೇ ದೇಶದ ಪರ ನಿಲ್ಲೋದಕ್ಕಿಂತ ಶಾಂತಿಯ ಪರ ನಿಂತ್ಕೋತೀವಿ. ನಾವು Israel ಗೆ ಕೂಡ ಗೆಳೆಯನಾಗಿ ಸಜೆಸ್ಟ್ ಮಾಡ್ತೀವಿ, ಇರಾನ್ಗೆ ಕೂಡ ಸಜೆಸ್ಟ್ ಮಾಡ್ತೀವಿ. ಇದು ಬೇಡ, ಇದು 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 ಇದಲ್ಲ ಸಂದೇಶ ಭಾರತ ಕೊಡುವಂಥದ್ದು. ಭಾರತ ಬೆಂಬಲ ಕೊಡುವಂಥದ್ದು ಮಹಾತ್ಮ Gandhiji ಯವರ ಅಹಿಂಸೆ ಏನಿದೆ ಅದಕ್ಕೆ ಭಾರತ ಬೆಂಬಲ ಕೊಡುತ್ತೆ. ದಾಳಿ ಮಾಡ್ತಾ ಒಬ್ಬರ ಮೇಲೊಬ್ಬರು ದಾಳಿ ಮಾಡ್ತಾ ಹೋದರೆ ಸಾರ್ವಜನಿಕರಿಗೆ ಹಾನಿಯಾಗುತ್ತೆ, ಜನಸಾಮಾನ್ಯರಿಗೆ ಹಾನಿಯಾಗುತ್ತೆ. ಇನ್ನು ಈಗಾಗಲೇ ಯಾವ್ಯಾವ ರಾಷ್ಟ್ರಗಳು Israel ಪರ ನಿಂತ್ಕೊಂಡಿದ್ದಾವೆ, ಯಾವ್ಯಾವ ರಾಷ್ಟ್ರಗಳು ಇರಾನ್ ಪರ ಅಂದರೆ, ಇರಾನ್ ಪರವಾಗಿ ಈಗಾಗಲೇ ಮಧ್ಯಪ್ರಾಚ್ಯದ ಮುಸ್ಲಿಂ ರಾಷ್ಟ್ರಗಳೆಲ್ಲವೂ ಇದ್ದೇ ಇದ್ದಾವೆ. ಆದರೆ Israel ಪರವಾಗಿ ಅಮೆರಿಕ ಏನು ಜೋ ಬೈಡೆನ್ ಅವರೇ ಹೇಳಿದ್ದಾರೆ, ನಾವು ಶಸ್ತ್ರಾಸ್ತ್ರ ಪೂರೈಸ್ತೀವಿ, ಇರಾನ್ನ ಮಟ್ಟ ಹಾಕಬೇಕು ಅಂತ. ಇದು ಹಳೆ ವೈಷಮ್ಯ, ಸಹಜವಾಗಿಯೇ ಇರಾನ್ ಅಮೆರಿಕ ನಡುವೆ ಇರುವಂಥದ್ದು. ಇನ್ನು ಯು ಕೆ ಕೂಡ Israel ಪರವಾಗಿ ನಿಂತ್ಕೊಂಡಿರುವಂಥದ್ದು. ಹಾಗಾಗಿ ನೇರವಾಗಿ ತಮ್ಮ ನಿಲುವನ್ನು ಕೆಲವು ರಾಷ್ಟ್ರಗಳು ಹೇಳ್ತಾ ಇದ್ರೆ, ಭಾರತದಂಥ ರಾಷ್ಟ್ರ ನೇರವಾಗಿ ಯಾರ ಪರವೂ ನಿಂತ್ಕೊಳ್ಳದೆ ತಾನು ಶಾಂತಿಯನ್ನು ಬಯಸ್ತೀನಿ ಅಂತ ಹೇಳುತ್ತೆ. ಈವನ್ ರಷ್ಯಾ ಯುಕ್ರೇನ್ ವಿಚಾರದಲ್ಲಿ ಕೂಡ ಭಾರತ ಹೇಳಿದ್ದಾನೆ, ರಷ್ಯಾ ಭಾರತಕ್ಕೆ ಆಪ್ತ ಮಿತ್ರನೇ ಇರಬಹುದು, ಆದರೆ ಶಾಂತಿ ಬಯಸ್ತೀವಿ ನಾವು, ನಾವು ನಮ್ಮ ಶಾಂತಿ ಮಾತುಕತೆಯನ್ನು ಭಾರತ ಮಾಡಬೇಕು ಅಂತ ಜಗತ್ತು ಬಯಸಿತ್ತು. ಸ್ಲೋವಾಕಿಯಾದ ಪ್ರಧಾನಿ ಕೂಡ ಬಂದು ಹೇಳಿದರು, ಭಾರತಕ್ಕೆ ಆ ಸಾಮರ್ಥ್ಯ ಇದೆ, Bharat is a big power, ಹಾಗಾಗಿ ಭಾರತ ಯುಕ್ರೇನ್ ರಷ್ಯಾ ನಡುವಿನ ಯುದ್ಧವನ್ನು ನಿಲ್ಲಿಸಿ ಸಂಧಾನ ಮಾತುಕತೆ ಮಾಡಬೇಕು ಅಂತ. ಭಾರತದ ಪರವಾಗಿ ಎಲ್ಲರೂ, ಭಾರತದ ಕಡೆ ಎಲ್ಲ ದೇಶಗಳು ನೋಡ್ತವೆ, ಭಾರತ ಏನು ನಿಲುವನ್ನು ತಗೊಳುತ್ತೆ ಅಂತ. ಭಾರತ ಸಹಜವಾಗಿ ಈಗ ಶಕ್ತಿಶಾಲಿಯಾಗಿದೆ. ಭಾರತ ಅಮೆರಿಕ, ಚೈನಾ ನಂತರ ಏಷ್ಯಾ ಪೆಸಿಫಿಕಲ್ಲಿ ಏನು ಮೂರನೇ ಸೂಪರ್ ಪವರ್ ಆಗುವತ್ತ ಮುನ್ನುಗ್ತಾ ಇದೆ. ಹಾಗಾಗಿ ಭಾರತ ತನ್ನ ನಿಲುವನ್ನು ಸ್ಪಷ್ಟವಾಗಿ ಹೇಳುತ್ತೆ, ನಾವು ಯಾರ ಪರನೂ ನಿಲ್ಲೋದಿಲ್ಲ. ಬಹುತೇಕ ಹಾಗೆ ಅನ್ಕೋಬಹುದು, ನಾವು ಶಾಂತಿಯ ಪರ ಅನ್ನೋದು ಮತ್ತೊಮ್ಮೆ ಭಾರತ ಉದ್ಗರಿಸುವಂಥ ಸಾಧ್ಯತೆ ಇದೆ. ಇನ್ನು ಭಾರತ ಇಸ್ರೇಲ್ನಲ್ಲಿರುವಂಥ ಭಾರತೀಯರಿಗೆ ಇಸ್ರೇಲ್ನ ಭಾರತೀಯ ರಾಯಭಾರ ಕಚೇರಿ ಹೇಳಿದೆ, ನೀವು ಹೊರಗಡೆ ಬರಬೇಡಿ, ಅಲ್ಲೇ ಇರಿ, ನಿಮ್ಮ ನಿಮ್ಮ ಮನೆಗಳಲ್ಲೇ ಇರಿ, ಸುರಕ್ಷಿತವಾಗಿರಿ, ಯಾವುದೇ ಕಾರಣಕ್ಕೂ ಹೊರಗಡೆ ಬರಬೇಡಿ, Israel ಏನು ಸೂಚನೆ ಕೊಡುತ್ತೋ ಸರ್ಕಾರ ಆ ಸರ್ಕಾರದ ಸೂಚನೆಗಳನ್ನು ಪಾಲಿಸಿ ಅಂತ ಹೇಳಿದೆ. ಹಾಗಾಗಿ ಇದು ಮಧ್ಯಪ್ರಾಚ್ಯದಲ್ಲಿ ಒಂದು ಯುದ್ಧದ ಕಾರ್ಮೋಡ ಆವರಿಸಿದೆ. ಏನಾಗುತ್ತೆ ಮುಂದಿನ ದಿನಗಳಲ್ಲಿ, ಮತ್ತೆ ದಾಳಿ ಮತ್ತಷ್ಟು ಭೀಕರ ಆಗುತ್ತೆ. ಯಾಕೆಂದರೆ Israel ಒಂದೇ ವೇಳೆಯಲ್ಲಿ ನಾಲ್ಕೈದು ರಾಷ್ಟ್ರಗಳನ್ನು ಎದುರಿಸಬೇಕು. ಸಿರಿಯಾ, Lebanon, ಹಾಗೆ ಇರಾನ್, ಇನ್ನು ಪ್ಯಾಲೆಸ್ತೇನ್, ಈ ರೀತಿ ನಾಲ್ಕೈದು ರಾಷ್ಟ್ರಗಳ ದಾಳಿಯನ್ನು ಒಂದೇ ಬಾರಿ ಎದುರಿಸೋಕೆ ಹೊರಟಾಗ ಇದಕ್ಕೆ ಶಕ್ತಿ ಸಾಕಾಗುತ್ತಾ ಅಥವಾ Israel ಏನಾದರೂ ತೀವ್ರ ವಿನಾಶದ ಅಂಚಿಗೆ ಹೋಗ್ಬಿಡುತ್ತಾ ಅನ್ನುವಂಥ ಪ್ರಶ್ನೆಗಳು ಕೂಡ ಇದೆ. ಆದರೆ ಇಸ್ರೇಲ್ನ ಪಾಲಿಸಿ, ಇಸ್ರೇಲ್ನ ಆ ಶಕ್ತಿ ಇದೆಯಲ್ಲ, ಅದು ಪ್ರತಿಯೊಬ್ಬನೂ ಕೂಡ ಇಸ್ರೇಲಲ್ಲಿ ಸೈನಿಕನೇ. ಹಾಗಾಗಿ Israel ಒಂದು ತನ್ನ ದೇಶದ ಒಬ್ಬ ನಾಗರಿಕ ಪ್ರಾಣ ಕಳ್ಕೊಂಡ್ರೆ ಅದಕ್ಕೆ ಇಪ್ಪತ್ತೇಳು ಜನರನ್ನ ಪ್ರತೀಕಾರ ತಗೋತೀನಿ, ಇಪ್ಪತ್ತೇಳು ಜನರನ್ನ ಬಲಿ ತಗೊಳ್ತೀವಿ ಅನ್ನುವಂಥದ್ದನ್ನು ಪದೇ ಪದೇ ಪ್ರೂವ್ ಮಾಡಿದೆ. Hamas ಏನು ದಾಳಿ ಮಾಡ್ತೋ ಪ್ಯಾಲೆಸ್ತೇನ್ ಭಾಗದಿಂದ, ಆ ದಾಳಿಗೆ ಈಗಲೂ ಕೂಡ ಪ್ರತೀಕಾರವಾಗಿ ದಾಳಿ ಮಾಡ್ತಾನೆ ಇದೆ. ಅವರು ಐನೂರರಿಂದ ಸಾವಿರ ಜನರನ್ನ ಏನು ಕೊಂದರೆ ಇವರು ಮೂವತ್ತು ಇಪ್ಪತ್ತು ಮೂವತ್ತು ಸಾವಿರ ಜನರನ್ನ ಬಲಿ ತಗೋತಾ ಇದ್ದಾರೆ ಸದ್ಯ. ಹಾಗಾಗಿ Israel ಸಾಧಾರಣಕ್ಕೆ ಇಸ್ರೇಲನ್ನು ಬಗ್ಗು ಬಡಿಯೋದು ಸಾಧ್ಯ ಇಲ್ಲ. ಆದರೆ ಸದ್ಯಕ್ಕೆ ಶಾಂತಿ ಬೇಕಾಗಿದೆ. ಭಾರತ ಯಾವ ನಿಲುವು ತಗೊಳ್ಳುತ್ತೆ ಅನ್ನುವಂಥ ಕುತೂಹಲ ಎಲ್ಲರಿಗೂ ಇದೆ.